ಎಸ್ ನಮಸ್ತೆ, ಎಸ್ ನಮಸ್ತೆ ಗೆಳೆಯರೇ, ನಾನು SK. ನೀವು ನೋಡ್ತಾ ಇರೋದು SK tech YouTube ಚಾನಲನ್ನು. ಗೆಳೆಯರೇ, ಈ ಒಂದು ವಿಡಿಯೋವನ್ನು ಇಂಟ್ರೆಸ್ಟಿಂಗ್ ಆಗಲಿದೆ. ಏಕೆಂತಂದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸರಕು ಸಾಗಾಣಿಕೆ ವಾಹನಗಳಿಗೋಸ್ಕರ ಒಂದು ಅರ್ಜಿಯನ್ನು ಕರೆಯಲಾಗಿದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾವ ರೀತಿಯಾಗಿ ನೀವು ಆನ್ಲೈನ್ನಲ್ಲಿ ಅಪ್ಲೈಯನ್ನು ಮಾಡಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದುವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ ಗೆಳೆಯರೇ. ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಗೆಳೆಯರೇ. ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ ಓಪನ್ ಆದ ನಂತರ ಈ ಥರ ಒಂದು ಸರ್ಚ್ ಬಾಕ್ಸ್ ಓಪನ್ ಆಗುತ್ತೆ. ಸರ್ಚ್ ಬಾಕ್ಸ್ದಲ್ಲಿ ಸೇವಾ ಸಿಂಧು ಅಂತೇಳಿ ಟೈಪ್ ಮಾಡಿ. ಈ ಥರ ಸೇವಾ ಸಿಂಧು ಅಂತೇಳಿ ಟೈಪ್ ಮಾಡಿದ ನಂತರ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸನ್ನು ಓಪನ್ ಆಗುತ್ತೆ. ಈ ಥರ ಇಂಟರ್ಫೇಸನ್ನು ಓಪನ್ ಆದಾಗ ಗೆಳೆಯರೇ, ಇಲ್ಲಿ ಇಲಾಖೆಗಳು ಮತ್ತು ಸೇವೆಗಳು ಅಂತೇಳಿ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿ. ಇಲಾಖೆ ಮತ್ತು ಸೇವೆಗಳ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಜನಸೇವಕ ನಾಗರಿಕ ಮನೆ ಬಾಗಿಲಿಗೆ ಸೇವೆಗಳ ವಿತರಣೆ ಅಂತೇಳಿದೆ. ಇಲ್ಲಿ ನೋಡೋದಾದರೆ ಇಲ್ಲಿ ಕೃಷಿ ಇಲಾಖೆ ಇದೆ, ಕೃಷಿ ಮಾರಾಟ ಇಲಾಖೆ ಇದೆ, ಸಾಕಷ್ಟು ಇಲಾಖೆಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಗೆಳೆಯರೆ, ನೀವು ಇಲ್ಲಿ ಬಂದ್ಬಿಟ್ಟು ಇಲ್ಲಿ 6 ನಂಬರ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಸುವಿಧಾ ಯೋಜನೆಗಳು ಸಮಾಜ ಕಲ್ಯಾಣ ಇಲಾಖೆ ಅಂತೇಳಿ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡಿ, ಸ್ಕ್ರೋಲ್ ಡೌನ್ ಮಾಡಿ. ಇಲ್ಲಿ ಲಾಸ್ಟಿಗೆ ಬಂದ್ಬಿಟ್ಟು ಇಲ್ಲಿ ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಸ್ವಯಂ ಉದ್ಯೋಗ ಕಾರ್ಯಕ್ರಮ ಕೈಗಾರಿಕೆಗಳ ಸೇವೆಗಳು ಮತ್ತು ವ್ಯಾಪಾರ 3.5 ಸರಕು ವಾಹನಕ್ಕೆ ಮಾತ್ರ ಅಂತೇಳಿ ಇಲ್ಲಿಂದ ಕೊಡಲಾಗಿದೆ ಗೆಳೆಯರೆ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಸ್ವಯಂ ಉದ್ಯೋಗ ಕಾರ್ಯಕ್ರಮ ಕೈಗಾರಿಕೆಗಳ ಸೇವೆಗಳು ಹಾಗೂ ವ್ಯಾಪಾರಕ್ಕೆ 3.5 ಲಕ್ಷ ರೂಪಾಯಿಗಳು ಈ ಒಂದು ಸರಕು ವಾಹನವನ್ನು ಖರೀದಿಗೆ ಮಾತ್ರ ಕೊಡಲಾಗುವುದು. ನೀವು ಗ್ರಾಮೀಣ ಪ್ರದೇಶದವರಾಗಿದ್ದಲ್ಲಿ ರೂಪಾಯಿ 1.5 ಲಕ್ಷಕ್ಕಿಂತ ಕಡಿಮೆ ಒಂದು ಆದಾಯವನ್ನು ಹೊಂದಿರಬೇಕು. ಆನಂತರ ನಗರ ಪ್ರದೇಶಗಳಲ್ಲಿ ಇರುವಂತಹ ಕ್ಯಾಂಡಿಡೇಟ್ಸ್ಗಳು 2 ಲಕ್ಷಗಳಿಗಿಂತ ಕಡಿಮೆ ಒಂದು ವಾರ್ಷಿಕ ಕುಟುಂಬ ಆದಾಯವನ್ನು ಹೊಂದಿರಬೇಕು. ಆನಂತರ ವಯೋಮಿತಿ ನೋಡೋದಾದರೆ 21ರಿಂದ 50 ವರ್ಷಗಳ ಒಳಗೆ ಇರಬೇಕಾಗತ್ತೆ. ಆನಂತರ ಪೂರೈಕ ದಾಖಲಾತಿಗಳು ಏನೇನು ಬೇಕಾಗತ್ತೆ ನೋಡಿ, ಇಲ್ಲಿ ನಾನು ಈ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ಬೇಕಾಗುತ್ತೆ ಗೆಳೆಯರೆ. ಇದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಅಂತೂ ಬೇಕೇ ಬೇಕಾಗತ್ತೆ. ಆನಂತರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಆನಂತರ ಬ್ಯಾಂಕ್ ಪಾಸ್ಬುಕ್, ಆನಂತರ ಇನ್ಕಮ್ ಕಾಸ್ಟ್ ಬೇಕಾಗತ್ತೆ, ಆನಂತರ ರೇಷನ್ ಕಾರ್ಡ್ ಕೂಡ ಬೇಕಾಗತ್ತೆ ಇದಕ್ಕೆ. ಆನಂತರ ಅರ್ಜಿದಾರರ ಒಂದು ಫೋಟೋ ಕೂಡ ಬೇಕಾಗತ್ತೆ. ಈ ರೀತಿಯಾದ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ನೀವು ಡೈರೆಕ್ಟಾಗಿ ಇಲ್ಲಿಂದ ಆನ್ಲೈನ್ ಅರ್ಜಿ ಸಲ್ಲಿಸಿ ಅಂತ ಹೇಳಿದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಅರ್ಜಿಯನ್ನು ಸಲ್ಲಿಸಲು ಒಂದು ಸೇವಾ ಸಿಂಧುವಿನ ಒಂದು ವೆಬ್ಸೈಟನ್ನು ಓಪನ್ ಆಗುತ್ತೆ ಗೆಳೆಯರೆ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, login to apply for self employment programme industrial services and business ಅಂತೇಳಿದೆ. Only for goods vehicle ಅಂತ ಹೇಳಿದೆ ನೋಡಿ. ಈ ರೀತಿಯಾಗಿ ಈಗ ಕೊಟ್ಟಿರುವಂಥದ್ದು. ಇಲ್ಲಿಂದ ನೋಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ರಿಜಿಸ್ಟರ್ here ಅಂತ ಹೇಳಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಗೆಳೆಯರೆ ನಿಮಗೆ ಬೇರೆ ಒಂದು ವಿಂಡೋವನ್ನು ಓಪನ್ ಆಗುತ್ತೆ. ಈ ಒಂದು ವಿಂಡೋವಿನಲ್ಲಿ ನಿಮ್ಮ ಒಂದು ಕ್ಯಾಂಡಿಡೇಟ್ ಅನ್ನು ಹೆಸರನ್ನು ಇಲ್ಲಿ ನೀವು ಟೈಪ್ ಮಾಡಿಕೊಂಡು ಅವ್ರದ್ದೊಂದು ಡೀಟೇಲ್ಸನ್ನು ಇಲ್ಲಿ ಹಾಕಿಕೊಂಡು ನೀವು ಈ ಒಂದು ಪೋರ್ಟಲ್ಗೆ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ರಿಜಿಸ್ಟರ್ ಮಾಡಿಕೊಂಡ ನಂತರ ನೀವು ಒಂದು ಆನ್ಲೈನ್ ಅಪ್ಲಿಕೇಶನನ್ನು ಫಿಲ್ ಮಾಡಲು ಒಂದು ಆಪ್ಷನನ್ನು ಓಪನ್ ಆಗುತ್ತೆ ಗೆಳೆಯರೆ. ಅಲ್ಲಿಂದ ನೀವು ಈ ಒಂದು ಯೋಜನೆಯ ಅಡಿಯಲ್ಲಿ ನೀವು ಆನ್ಲೈನ್ ಅಪ್ಲೈಯನ್ನು ಮಾಡಬಹುದು. ಇಲ್ಲಿ ನೋಡಿ ಸೇವಾ ಸಿಂಧು ಕರ್ನಾಟಕ ಅಂತ ಹೇಳಿದೆ. ಇಲ್ಲಿ ಕ್ಯಾಂಡಿಡೇಟ್ ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇದು ಏನು ಮಾಡುತ್ತೆಪ್ಪ ಅಂತಂದರೆ ಡಿಜಿ ಲಾಕರ್ಗೆ ಕನೆಕ್ಟ್ ಇರುತ್ತೆ. ಇದನ್ನು ಡಿಜಿ ಲಾಕರ್ ಥ್ರೋನೇ ಈ ಒಂದು ಸೇವಾ ಸಿಂಧು ಪೋರ್ಟಲಿನಲ್ಲಿ ಅವ್ರದ್ದೊಂದು ಅಕೌಂಟನ್ನು ಕ್ರಿಯೇಟ್ ಆಗುತ್ತೆ. ಆನಂತರ ನೀವು ಆನ್ಲೈನ್ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಅರ್ಹರಾಗ್ತೀರ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನು ನಿಮಗೆ ಇಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ ಗೆಳೆಯರೆ. ಈ ಕೊಟ್ಟಿರುವಂಥ ಮಾಹಿತಿಯನ್ನು ಸರಿಯಾಗಿ ನೀವು ಯುಟಿಲೈಸನ್ನು ಮಾಡಿಕೊಂಡು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು. Thank you, thank you so much. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.